ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಆಟೋ ಚಾಲಕನಿಗೆ ಚಪ್ಪಲಿಯಿಂದ ಹಲ್ಲೆ ಮಾಡಿದ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಟೋ ಚಾಲಕರ ಆಕ್ರೋಶಕ್ಕೆ ಹಿಂದಿ ಲೇಡಿ ಮಣಿದಿರೋದು. ಚಾಲಕನ ಕಾಲಿಗೆ ಬಿದ್ದು ಮಹಿಳೆ ಕ್ಷಮೆ ಕೇಳಿದ್ದಾರೆ. ನನ್ನಿಂದ ತಪ್ಪಾಯಿತು ಅಂತ ಕ್ಷಮೆ ಯಾಚಿಸಿದ್ದಾರೆ. Auto Driver ಬಳಿ ದಂಪತಿ ಕ್ಷಮೆ ಯಾಚಿಸಿರೋದು. ನಿನ್ನೆ ಬೆಳ್ಳಂದೂರು ಠಾಣೆಯಲ್ಲಿ ಈ ಬಗ್ಗೆ ಎಫ್ಐಆರ್ ಕೂಡ ಆಗಿತ್ತು. ಬಿಹಾರ್ ಮೂಲದ ದಂಪತಿಯಿಂದ ಈಗ ಕ್ಷಮೆ ಯಾಚನೆಯಾಗಿದೆ. ನಿನ್ನೆ ಆಕ್ರೋಶಕ್ಕೆ ಕಾರಣ ಆಗಿದ್ದಂತಹ ಒಂದು ವಿಡಿಯೋ ಎಲ್ಲ ಕಡೆ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಮಹಿಳೆಯೊಬ್ರು ಆಟೋ ಚಾಲಕನಿಗೆ ಚಪ್ಪಲಿಯಿಂದ ಥಳಿಸೋದು, ಇದು ಆಕ್ರೋಶಕ್ಕೆ ಕಾರಣ ಆಗಿದ್ದ ವಿಚಾರ. ಈಗ ಆ ಮಹಿಳೆ ಕ್ಷಮೆ ಕೇಳಿದ್ದಾರೆ.
क्योंकि हम लोग को वहां पे हम लोग को नहीं अच्छा लगता।
So there is nothing wrong. So if uh, whatever has happened, we apologize.
हम लोग यहीं रहते हैं।
Yeah.
We respect every auto driver, cab driver और B M T C driver.
Yeah. So we respect every auto driver.
She is like brother. You don't feel like that. Right?
हमारे यहाँ
No, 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 no. You come. You see, he is like your brother and your sister. You don't feel like that.
Sorry.
ಅಣ್ಣ, ಸಾರಿ, ನಮಗಲ್ಲ, ಕನ್ನಡ ಜನಕ್ಕೆ ಅದೇ ತರ ಮಂಡಿ ಊರು ಕೇಳ್ಕೊಳ್ಳಿ.
Sorry.
ಅಣ್ಣ, ಸಾರಿ, ನಮಗಲ್ಲ, ಕನ್ನಡ ಜನಕ್ಕೆ ಅದೇ ತರ ಮಂಡಿ ಊರು ಕೇಳ್ಕೊಳ್ಳಿ. ಅಣ್ಣ, ಅಣ್ಣ, ನಾನು ಇರಿ ಇರಿ.
Wait, wait.
ಈರಣ್ಣ ಆಯ್ತು, ನನಗ್ ನೋವಾಗಿರೋದು ಈರಣ್ಣ, ನಾನು
ಅವನೇನ್ ಮಾತಾಡ್ತಾನೆ ಮಾತಾಡ್ಬಿಡ್ಲಿ.
ನಿಮ್ಗೆ ಅದೇ ನಾನು ಹೇಳ್ತಿದ್ದೀನಿ.
ಇರಮ್ಮ, ಕೇಳ ಕೇಳೋಕೆ ಕೇಳ ಒಂದೇ ನಿಮಿಷ ಕೇಳೋಕೆ.
हम लोग अपने होम टाउन जाना नहीं पसंद करते क्योंकि हम लोग को वहां पे हम लोग को नहीं अच्छा लगता।
So there is nothing wrong. So if uh, whatever has happened, we apologize.
हम लोग यहीं रहते हैं।
Yeah.
We respect every auto driver, cab driver और B M T C driver.
Yeah. So we respect every auto driver.
She is like brother. You don't feel like that. Right?
हमारे यहाँ
No, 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 no. You come. You see, he is like your brother and your sister. You don't feel like that.
Sorry.
ಅಣ್ಣ, ಸಾರಿ, ನಮಗಲ್ಲ, ಕನ್ನಡ ಜನಕ್ಕೆ ಅದೇ ತರ ಮಂಡಿ ಊರು ಕೇಳ್ಕೊಳ್ಳಿ.
Sorry.
ಅಣ್ಣ, ಸಾರಿ, ನಮಗಲ್ಲ, ಕನ್ನಡ ಜನಕ್ಕೆ ಅದೇ ತರ ಮಂಡಿ ಊರು ಕೇಳ್ಕೊಳ್ಳಿ. ಅಣ್ಣ, ಅಣ್ಣ, ನಾನು ಇರಿ ಇರಿ. ಈರಣ್ಣ ಆಯ್ತು, ನನಗ್ ನೋವಾಗಿರೋದು ಈರಣ್ಣ, ನಾನು
ಅವನೇನ್ ಮಾತಾಡ್ತಾನೆ ಮಾತಾಡ್ಬಿಡ್ಲಿ.
ನಿಮ್ಗೆ ಅದೇ ನಾನು ಹೇಳ್ತಿದ್ದೀನಿ.
ಇರಮ್ಮ, ಕೇಳ ಕೇಳೋಕೆ ಕೇಳ ಒಂದೇ ನಿಮಿಷ ಕೇಳೋಕೆ.
ನೋಡಿ, ಆಟೋ ಚಾಲಕನ ವಿರುದ್ಧ ನಿನ್ನೆ ಈ ಮಹಿಳೆ, ಈ ಕಡೆ ತಾವೇನ್ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಚಪ್ಪಲಿಯಿಂದ ಹಲ್ಲೆಯನ್ನ ಮಾಡಿದ್ದು ಆಕ್ರೋಶಕ್ಕೆ ಕಾರಣ ಆಗಿತ್ತು. ಬೇರೆ ರಾಜ್ಯದವರ ದರ್ಪ ನಮ್ಮ ರಾಜ್ಯದಲ್ಲಿ ಜಾಸ್ತಿ ಆಗ್ತಾ ಇದೆ. ಒಂದು ಸೌಜನ್ಯ ಅನ್ನುವಂಥದ್ದಿಲ್ಲ. ಯಾವ ರೀತಿ ಬೇಕೋ ಆ ರೀತಿ ವರ್ತಿಸ್ತಾ ಇರೋದು ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಇನ್ನೊಂದು ಭಯ ಮತ್ತು ಮತ್ತೊಂದು ಕಡೆ ಕೋಪ, ಇವೆಲ್ಲವೂ ಕೂಡ ಇರಬೇಕು. ಆದ್ರೆ ಈ ವಿಚಾರಕ್ಕೆ ಬಂದ್ರೆ ನಾವು ಗಮನಿಸ್ತಾ ಇದ್ದೀವಿ, ಈ ಮಹಿಳೆ ಬೇರೆ ರಾಜ್ಯದಿಂದ ಬಂದು ನಮ್ಮ ರಾಜ್ಯದವ್ರ ಮೇಲೆ ಹಲ್ಲೆ ಮಾಡಿದ್ರೆ ನಾವು ಸುಮ್ಮನಿರ್ತೀವಾ ಅನ್ನುವಂತ ಆಕ್ರೋಶವನ್ನ ಆಟೋ ಚಾಲಕರು ವ್ಯಕ್ತಪಡಿಸಿದ್ರು. ಆದ್ರೂ ಕೂಡ ಆ ಆಟೋ ಚಾಲಕ ಸೌಜನ್ಯದಿಂದಲೇ ಮಾತಾಡ್ತಾರೆ.
ಸೌಜನ್ಯದಿಂದ ಮಾತಾಡೋದು ಬಿಟ್ಟು ಪ್ರತಿಯಾಗಿ ಈ ರೀತಿ ಚಪ್ಪಲಿಯಿಂದಾನೇ ಹೊಡೆಯೋದಕ್ಕೆ ಮುಂದಾಗಿದ್ದು, ಹೊಡೆದಿದ್ದು ಇಡೀ ರಾಜ್ಯದಲ್ಲಿ ಆಕ್ರೋಶಕ್ಕೆ ಕಾರಣ ಆಗಿತ್ತು. Bengaluru ಇನಲ್ಲಿ ಆಟೋ ಚಾಲಕರು ವಿರುದ್ಧ ಸಿಡಿದೆದ್ದಿದ್ರು. ಇಂಥವರ ವಿರುದ್ಧ ಕ್ರಮ ಆಗಲೇಬೇಕು ಅಂತ ಆಗ್ರಹಿಸಿ ನಿನ್ನೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದು, ಎಫ್ಐಆರ್ ಕೂಡ ಆಗಿತ್ತು. ಈಗ ಆ ಮಹಿಳೆ ಕ್ಷಮೆ ಕೇಳಿರೋದು.
Brother.
ಈ ಕಡೆ ದೃಶ್ಯಗಳಲ್ಲಿ ತಾವೇನ್ ಗಮನಿಸ್ತಾ ಇದ್ದೀರಿ, ಗಂಡ ಹೆಂಡತಿ ಇಬ್ರು ಬಂದು ಆಟೋ ಚಾಲಕರ ಮುಂದೆ ಮಂಡಿ ಊರಿದ್ದಾರೆ, ಕ್ಷಮೆ ಕೇಳಿದ್ದಾರೆ, ನಮ್ಮಿಂದ ತಪ್ಪಾಯ್ತು ಅಂತ ಕೇಳಿಕೊಂಡಿದ್ದಾರೆ. ಆದ್ರೆ ಇಷ್ಟಕ್ಕೆ ಸಾಕ? ಯಾಕೆ ಅಂತಂದ್ರೆ ಈ ರೀತಿಯ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸ್ತಾ ಇರುವಂತದ್ದು ಇದು ಆಗಬಾರದು. ಇವ್ರು ಎಷ್ಟು ದಿಮಾಕು, ಎಷ್ಟು ಸೊಕ್ಕು ಅಂತಂದ್ರೆ ಆಯ್ತು, ಎಲ್ಲೋ ಲೋಪ ಆಗಿದ್ರು ಕೂಡ ಈ ರೀತಿ. ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಆಟೋ ಚಾಲಕನಿಗೆ ಚಪ್ಪಲಿಯಿಂದ ಹಲ್ಲೆ ಮಾಡಿದ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಟೋ ಚಾಲಕರ ಆಕ್ರೋಶಕ್ಕೆ ಹಿಂದಿ ಲೇಡಿ ಮಣಿದಿರೋದು. ಚಾಲಕನ ಕಾಲಿಗೆ ಬಿದ್ದು ಮಹಿಳೆ ಕ್ಷಮೆ ಕೇಳಿದ್ದಾರೆ, ನನ್ನಿಂದ ತಪ್ಪಾಯಿತು ಅಂತ ಕ್ಷಮೆ ಯಾಚಿಸಿದ್ದಾರೆ. Auto Driver ಬಳಿ ದಂಪತಿ ಕ್ಷಮೆ ಯಾಚಿಸಿರೋದು. ನಿನ್ನೆ ಬೆಳ್ಳಂದೂರು ಠಾಣೆಯಲ್ಲಿ ಈ ಬಗ್ಗೆ ಎಫ್ಐಆರ್ ಕೂಡ ಆಗಿತ್ತು. ಬಿಹಾರ್ ಮೂಲದ ದಂಪತಿಯಿಂದ ಈಗ ಕ್ಷಮೆ ಯಾಚನೆಯಾಗಿದೆ. ನಿನ್ನೆ ಆಕ್ರೋಶಕ್ಕೆ ಕಾರಣ ಆಗಿದ್ದಂತಹ ಒಂದು ವಿಡಿಯೋ ಎಲ್ಲ ಕಡೆ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಮಹಿಳೆಯೊಬ್ರು ಆಟೋ ಚಾಲಕನಿಗೆ ಚಪ್ಪಲಿಯಿಂದ ಥಳಿಸೋದು, ಇದು ಆಕ್ರೋಶಕ್ಕೆ ಕಾರಣ ಆಗಿದ್ದ ವಿಚಾರ. ಈಗ ಆ ಮಹಿಳೆ ಕ್ಷಮೆ ಕೇಳಿದ್ದಾರೆ.
क्योंकि हम लोग को वहाँ पे हम लोग को नहीं अच्छा लगता, हम लोग यहीं रहते हैं।
So there is nothing wrong. So if uh, whatever has happened, we apologize. Yeah.
We respect every auto driver, cab driver और B M T C driver.
Yeah. So we respect every auto driver.
She is like brother. You don't feel like that.
हमारे यहाँ
No, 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 no. You come. You see, he is like your brother and your sister. You don't feel like that.
Sorry.
ಅಣ್ಣ, ನಮಗಲ್ಲ, ಕನ್ನಡ ಜನಕ್ಕೆ ಅದೇ ತರ ಮಂಡಿ ಊರು ಕೇಳ್ಕೊಳ್ಳಿ.
Sorry.
ಅಣ್ಣ, ನಮಗಲ್ಲ, ಕನ್ನಡ ಜನಕ್ಕೆ ಅದೇ ತರ ಮಂಡಿ ಊರು ಕೇಳ್ಕೊಳ್ಳಿ. ಅಣ್ಣ, ಅಣ್ಣ,
ಇರಿ ಇರಿ,
ಈರಣ್ಣ ಆಯ್ತು, ನನಗ್ ನೋವಾಗಿರೋದು ಈರಣ್ಣ, ನಾನು ಮಾತಾಡ್ತೀನಿ ಈರಣ್ಣ.
ಅಣ್ಣ, ಒಂದ್ ಒಂದ್ ನಿಮಿಷ, ಅವನೇನ್ ಮಾತಾಡ್ತಾನೆ ಮಾತಾಡ್ಬಿಡ್ಲಿ.
ನಿನ್ಗಲ್ಲ, ಅದೇ ನಾನು ಹೇಳ್ತೀನಿ, ಇರು.
ಇರಮ್ಮ, ಕೇಳ ಕೇಳೋಕೆ ಕೇಳಕ್ಕೆ ಒಂದ್ ಒಂದೇ ಒಂದ್ ನಿಮಿಷ ಕೇಳೋಕೆ.
हम लोग अपने होम टाउन जाना नहीं पसंद करते क्योंकि हम लोग को वहाँ पे हम लोग को नहीं अच्छा लगता, हम लोग यहीं रहते हैं।
So there is nothing wrong. So if uh, whatever has happened, we apologize. Yeah.
We respect every auto driver, cab driver और B M T C driver.
Yeah. So we respect every auto driver.
She is like brother. You don't feel like that.
हमारे यहाँ
No, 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 no. You come. You see, he is like your brother and your sister. You don't feel like that.
Sorry.
ಅಣ್ಣ, ನಮಗಲ್ಲ, ಕನ್ನಡ ಜನಕ್ಕೆ ಅದೇ ತರ ಮಂಡಿ ಊರು ಕೇಳ್ಕೊಳ್ಳಿ.
Sorry.
ಅಣ್ಣ, ನಮಗಲ್ಲ, ಕನ್ನಡ ಜನಕ್ಕೆ ಅದೇ ತರ ಮಂಡಿ ಊರು ಕೇಳ್ಕೊಳ್ಳಿ. ಅಣ್ಣ, ಅಣ್ಣ,
ಇರಿ ಇರಿ.
ಈರಣ್ಣ ಆಯ್ತು, ನನಗ್ ನೋವಾಗಿರೋದು ಈರಣ್ಣ, ನಾನು ಮಾತಾಡ್ತೀನಿ ಈರಣ್ಣ.
ಅಣ್ಣ, ಒಂದ್ ಒಂದ್ ನಿಮಿಷ, ಅವನೇನ್ ಮಾತಾಡ್ತಾನೆ ಮಾತಾಡ್ಬಿಡ್ಲಿ.
ನಿನ್ಗೆ ಅದೇ ನಾನು ಹೇಳ್ತೀನಿ, ಇರು.
ಇರಮ್ಮ, ಕೇಳ ಕೇಳಬೇಕು ಇಲ್ಲಿ ಕೇಳ, ಒಂದ್ ಒಂದೇ ನಿಮಿಷ ಕೇಳೋಕೆ.
ನೋಡಿ, ಆಟೋ ಚಾಲಕನ ವಿರುದ್ಧ ನಿನ್ನೆ ಈ ಮಹಿಳೆ, ಈ ಕಡೆ ತಾವೇನ್ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಚಪ್ಪಲಿಯಿಂದ ಹಲ್ಲೆಯನ್ನ ಮಾಡಿದ್ದು ಆಕ್ರೋಶಕ್ಕೆ ಕಾರಣ ಆಗಿತ್ತು. ಬೇರೆ ರಾಜ್ಯದವರ ದರ್ಪ ನಮ್ಮ ರಾಜ್ಯದಲ್ಲಿ ಜಾಸ್ತಿ ಆಗ್ತಾ ಇದೆ, ಒಂದು ಸೌಜನ್ಯ ಅನ್ನುವಂಥದ್ದಿಲ್ಲ, ಯಾವ ರೀತಿ ಬೇಕೋ ಆ ರೀತಿ ವರ್ತಿಸ್ತಾ ಇರೋದು ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಇನ್ನೊಂದು ಭಯ ಮತ್ತು ಮತ್ತೊಂದು ಕಡೆ ಕೋಪ, ಇವೆಲ್ಲವೂ ಕೂಡ ಇರಬೇಕು. ಆದ್ರೆ ಈ ವಿಚಾರಕ್ಕೆ ಬಂದ್ರೆ ನಾವು ಗಮನಿಸ್ತಾ ಇದ್ದೀವಿ, ಈ ಮಹಿಳೆ ಬೇರೆ ರಾಜ್ಯದಿಂದ ಬಂದು ನಮ್ಮ ರಾಜ್ಯದವ್ರ ಮೇಲೆ ಹಲ್ಲೆ ಮಾಡಿದ್ರೆ ನಾವು ಸುಮ್ಮನಿರ್ತೀವಾ ಅನ್ನುವಂತ ಆಕ್ರೋಶವನ್ನ ಆಟೋ ಚಾಲಕರು ವ್ಯಕ್ತಪಡಿಸಿದ್ರು. ಆದ್ರೂ ಕೂಡ ಆ ಆಟೋ ಚಾಲಕ ಸೌಜನ್ಯದಿಂದಲೇ ಮಾತಾಡ್ತಾರೆ. ಸೌಜನ್ಯದಿಂದ ಮಾತಾಡೋದು ಬಿಟ್ಟು ಪ್ರತಿಯಾಗಿ ಈ ರೀತಿ ಚಪ್ಪಲಿಯಿಂದಾನೇ ಹೊಡೆಯೋದಕ್ಕೆ ಮುಂದಾಗಿದ್ದು, ಹೊಡೆದಿದ್ದು ಇಡೀ ರಾಜ್ಯದಲ್ಲಿ ಆಕ್ರೋಶಕ್ಕೆ ಕಾರಣ ಆಗಿತ್ತು. Bengaluru ಇನಲ್ಲಿ ಆಟೋ ಚಾಲಕರು ವಿರುದ್ಧ ಸಿಡಿದೆದ್ದಿದ್ರು. ಇಂಥವರ ವಿರುದ್ಧ ಕ್ರಮ ಆಗಲೇಬೇಕು ಅಂತ ಆಗ್ರಹಿಸಿ ನಿನ್ನೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದು, ಎಫ್ಐಆರ್ ಕೂಡ ಆಗಿತ್ತು. ಈಗ ಆ ಮಹಿಳೆ ಕ್ಷಮೆ ಕೇಳಿರೋದು. ಈ ಕಡೆ ದೃಶ್ಯಗಳಲ್ಲಿ ತಾವೇನ್ ಗಮನಿಸ್ತಾ ಇದ್ದೀರಿ, ಗಂಡ ಹೆಂಡತಿ ಇಬ್ರು ಬಂದು ಆಟೋ ಚಾಲಕರ ಮುಂದೆ ಮಂಡಿ ಊರಿದ್ದಾರೆ, ಕ್ಷಮೆ ಕೇಳಿದ್ದಾರೆ, ನಮ್ಮಿಂದ ತಪ್ಪಾಯ್ತು ಅಂತ ಕೇಳಿಕೊಂಡಿದ್ದಾರೆ. ಆದ್ರೆ ಇಷ್ಟಕ್ಕೆ ಸಾಕ? ಯಾಕೆ ಅಂತಂದ್ರೆ ಈ ರೀತಿಯ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸ್ತಾ ಇರುವಂತದ್ದು ಇದು ಆಗಬಾರದು. ಇವ್ರು ಎಷ್ಟು ದಿಮಾಕು, ಎಷ್ಟು ಸೊಕ್ಕು ಅಂತಂದ್ರೆ, ಆಯ್ತು ಎಲ್ಲೋ ಲೋಪ ಆಗಿದ್ರು ಕೂಡ ಈ ರೀತಿ.